ಸ್ನೇಹಿತರೆ ನಮಸ್ಕಾರ, Veera sandesha YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಷಯ ಏನಪ್ಪ ಅಂದರೆ ಧರ್ಮಸ್ಥಳದ ವಿಚಾರ ಈಗ ಎಲ್ರಿಗೂ ಗೊತ್ತಿರೋದೇ. ಇಡೀ ರಾಜ್ಯ ಆಗಿರ್ಬೋದು, ಆ, ದೇಶ ಆಗಿರ್ಬೋದು, ವಿದೇಶಗಳಿಗೆಲ್ಲ ಹೋಗ್ಬಿಟ್ಟಿದೆ ಇದು ಧರ್ಮಸ್ಥಳದ ವಿಚಾರ. ಏನಪ್ಪ ಅಂದರೆ ಇದು ಧರ್ಮಸ್ಥಳದ ವಿಚಾರ ಅನ್ನೋದಕ್ಕೆ ಮೊದಲು ಪ್ರಾರಂಭ ಆಗಿದ್ದು ಸೌಜನ್ಯ ಕೊಲೆ ಕೇಸು. ನಮ್ಮ ರಾಜ್ಯದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು, ಸಾವಿರಾರು ಜನ ಹೆಣ್ಮಕ್ಳು ಒಂದು ರೇಪ್ ಆಗಿ ಅಥವಾ ಮರ್ಡರಾಗಿ ಸಾಯ್ತಾನೆ ಇದ್ದಾರೆ. ಅದರ ಬಗ್ಗೆ ನಮ್ಮ ದೇಶದ ಕಾನೂನುಗಳು ಯಾವ ರೀತಿ ಇದೆ ಅಂದರೆ, ಒಂದೆರಡು ದಿನ ತಲೆ ಕೆಡಿಸ್ಕೊಂತಾರೆ, ಬಿಟ್ಬಿಡ್ತಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಶಿಕ್ಷೆ, ಈ ರೀತಿ ಏನೋ ಒಂದು ಆ, ಕೆಟ್ಟ ಕೆಲಸಗಳು, ಈ ಥರ ಒಂದು ಕೃತ್ಯಗಳು ಆಗಬಾರ್ದು ಅಂದರೆ ಅಂತಹ ಒಂದು ತಪ್ಪಿತಸ್ಥನಿಗೆ ತಕ್ಷಣ ಹುಡುಕಿ ಶಿಕ್ಷೆ, ಅದಕ್ಕೆ ತಕ್ಕಂಥ ಶಿಕ್ಷೆ ಕೊಡಿಸಿದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಈ ಥರ ಘೋರ ಕೃತ್ಯಗಳು ನಡೀತಾ ಇರಲಿಲ್ಲ. ಈಗ ಧರ್ಮಸ್ಥಳ ವಿಚಾರಕ್ಕೆ ಬರೋಣ ಸ್ನೇಹಿತರೆ. ಸೌಜನ್ಯ ಕೊಲೆಯಾಗಿ ಹನ್ನೆರಡು ಹದಿಮೂರು ವರ್ಷ ಕಳೆದಿದೆ. ಸರ್ವೇಸಾಮಾನ್ಯವಾಗಿ ಸೌಜನ್ಯಗೆ ನ್ಯಾಯ ಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ, ಈಗಲೂ ಕೇಳ್ತಾನೆ ಇದ್ದಾರೆ. ಆ ಒಂದಷ್ಟು ಜನ ಈ ಸೌಜನ್ಯ ವಿಚಾರ ತಗೊಂಡು ನಂತರದ ದಿನಗಳಲ್ಲಿ ಮುಂದುವರಿತಾ ಏನಾಯಿತು, ಈಗ ಧರ್ಮಸ್ಥಳದ ವಿಚಾರಕ್ಕೆ ಬಂದಿದ್ದಾರೆ. ಧರ್ಮಸ್ಥಳ ವಿಚಾರಕ್ಕೆ ಬರೋದಾದರೆ ಒಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ. ಇದು ಈಗಾಗಲೇ ಯಾರು ಯೂಟ್ಯೂಬರ್ಸ್ಗಳಿದ್ದಾರೆ, ಸಾವಿರಾರು ಯೂಟ್ಯೂಬರ್ಸ್ಗಳಿದ್ದಾರೆ, ಪ್ರತಿಯೊಬ್ಬರು ಧರ್ಮಸ್ಥಳದ ವಿಚಾರ ಮಾಡದೇ ಇರೋರು ಅಂತೂ ಯಾರೂ ಇಲ್ಲ. ಯಾಕಂದರೆ ಕೆಲವರು ಒಂದು ಯಾವುದೋ ಒಂದು ವಿಚಾರಕ್ಕೆ ವಿಡಿಯೋ ಮಾಡಿದ್ರೆ, ಇನ್ನೊಂದು ಕೆಲವರು ನಮಗೆ ಈ ರೀತಿ ವ್ಯೂಸ್ ಬರುತ್ತೆ, ಈ ರೀತಿ ಒಂದು ಧರ್ಮಸ್ಥಳದ ವಿಚಾರ ಎತ್ಕೊಂಡ್ರೆ ವ್ಯೂಸ್ ತುಂಬ ಚೆನ್ನಾಗಿ ಬರುತ್ತೆ, ಈ ರೀತಿ ಆದರೂ ನಮಗೆ ಪ್ರಮೋಟ್ ಆಗುತ್ತೆ ಯೂಟ್ಯೂಬು, ಅಥವಾ ಇನ್ನೊಬ್ಬರು ನಮಗೆ ಪರಿಚಯ ಈ ಥರ ಆಗುತ್ತೆ. ನಾನು ಧರ್ಮಸ್ಥಳದ ವಿಚಾರದಲ್ಲಿ ಮಾತಾಡಿದ್ರೆ, ಅಂದರೆ ಸೌಜನ್ಯ ಕೇಸ್ ಆಗಿರ್ಬೋದು, ಧರ್ಮಸ್ಥಳನೇ ಅಂತ ತಗೊಳ್ಳಿ, ಧರ್ಮಸ್ಥಳ ವಿಚಾರ ತಗೊಂಡ್ರೆ ನಾನು ಆ, ಪ್ರಚಾರ, ನನಗೆ ತುಂಬ ಪ್ರಚಾರ ಸಿಗುತ್ತೆ, ನನ್ನ ಯೂಟ್ಯೂಬ್ಗೆ ತುಂಬ ದುಡ್ಡು ಬರುತ್ತೆ. ಅಂದರೆ ಯೂಟ್ಯೂಬ್ಗೆ ಯಾರೋ ದುಡ್ಡು ಹಾಕ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಯೂಟ್ಯೂಬ್ಗೆ ಒಂದು ವ್ಯೂಸ್ಗಳು ತುಂಬ ಚೆನ್ನಾಗಿ ಬಂದರೆ ನಮಗೂ ದುಡ್ಡು ಚೆನ್ನಾಗಿ ಬರುತ್ತೆ. ಈ ರೀತಿ ಕೆಲವರು ಇದು ಮಾಡ್ತಾಯಿದ್ದಾರೆ. ಆದರೆ ಅದಕ್ಕೂ ಮೊದಲು ನಾವು ಧರ್ಮಸ್ಥಳದ ವಿಚಾರ ಯಾಕೆ ಮಾತಾಡಬೇಕು? ಕೇವಲ ನಮ್ಮ ಲಾಭಕ್ಕೆ ನಾವು ಧರ್ಮಸ್ಥಳ ವಿಚಾರ ಮಾತಾಡಿದ್ರೆ ಅದು ಸೌಜನ್ಯ ಕೇಸ್ಗೆ ಒಂದು ಟ್ವಿಸ್ಟ್ ಸಿಗುತ್ತಾ, ಸೌಜನ್ಯ ಕೇಸ್ಗೆ ನ್ಯಾಯ ಸಿಗುತ್ತಾ ಅಂತ ಯೋಚನೆ ಮಾಡಬೇಕು. ಯಾಕಂದರೆ ದ ಇದು ಆ, ಪ್ರಾರಂಭ ಆಗಿದ್ದು ಸೌಜನ್ಯ ಕೇಸ್ನಿಂದನೇ ಹೊರತು ಧರ್ಮಸ್ಥಳ ಟಾರ್ಗೆಟ್ ಆಗುವ ವಿಚಾರ ಅಲ್ಲ ಸ್ನೇಹಿತರೆ. ಇಲ್ಲಿ ಸೌಜನ್ಯ ವಿಚಾರ ಮಾತಾಡಿದ್ರೆ ನನ್ನ ಯೂಟ್ಯೂಬ್ಗೆ ತುಂಬ ವ್ಯೂಸ್ ಬರುತ್ತೆ, ತುಂಬ ಲೈಕ್ಸ್ ಬರುತ್ತೆ, ತುಂಬ ಕಮೆಂಟ್ಸ್ಗಳು ಬರುತ್ತೆ, ಅದರಿಂದ ನನಗೆ ದುಡ್ಡು ಬರುತ್ತೆ.
ಅಂತ ಮಾತಾಡೋಕ್ಕೂ ಮೊದಲು ಒಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ. ಧರ್ಮಸ್ಥಳ ಅಂತ ಏನು ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ದೇವರುಗಳ ಏನೋ ಒಂದು ಶ್ರದ್ಧಾ ಕೇಂದ್ರ ಇದೆ. ಆ ಧರ್ಮಸ್ಥಳ ಅನ್ನೋ ಒಂದು ಕ್ಷೇತ್ರಕ್ಕೆ ಏನು ಇಡೀ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಅತಿ ಹೆಚ್ಚು ಭಕ್ತರು ಭಕ್ತರು ಬಂದು ಹೋಗುವಂಥ ಕೇಂದ್ರ ಅಂದರೆ ಅದು ಧರ್ಮಸ್ಥಳ ಅಂತ ಹೇಳ್ಬೋದು. ಆ ಒಂದು ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಅಂತ ಯಾಕೆ ಬಂತು? ಸುಖ ಸುಮ್ಮನೆ ಬಂದಿಲ್ಲ ಸ್ನೇಹಿತರೆ. ಕುಡುಮ ಅನ್ನೋ ಒಂದು ಊರು, ಕುಡುಮ ಅನ್ನೋ ಒಂದು ಗ್ರಾಮದಲ್ಲಿ ಸುಮಾರು ಎಂಟುನೂರು ವರ್ಷದಲ್ಲಿ ಒಂದು ಇದು ನಡೀತು, ಧರ್ಮ ಧರ್ಮಕ್ಕೆ ಹೆಸರಾಗಿತ್ತು. ಆ ಕುಡುಮ ಅನ್ನೋ ಗ್ರಾಮದಲ್ಲಿ ಮ ಮಂಜುನಾಥ ಸ್ವಾಮಿ ಪ್ರತಿಷ್ಠಾಪನೆ ಆದ ನಂತರ ಬಂದ ಹೆಸರೇ ಧರ್ಮಸ್ಥಳ. ಯಾಕಂದರೆ ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಪ್ರತಿಷ್ಠಾಪನೆ ಆದ ಮಾತ್ರಕ್ಕೆ ಧರ್ಮಸ್ಥಳ ಅಂತ ಹೆಸರು ಬಂದ್ಬಿಡ್ತಾ? ಅಲ್ಲಿ ನಡೀತಾ ಇರ್ತಕ್ಕಂಥ ದಾನಗಳು, ಧರ್ಮಗಳು, ಉತ್ತಮವಾದ ಕಾರ್ಯಗಳು ಹಾಗೂ ವಿದ್ಯಾಭ್ಯಾಸ, ವಿದ್ಯೆ ಇಲ್ದಿದ್ದವರಿಗೆ ವಿದ್ಯೆ ಕೊಡೋದು, ಈ ಥರ ಒಂದು ಶ್ರೇಷ್ಠತೆಯ ಹೆಸರುಗಳನ್ನೆಲ್ಲ ಗುರುತಿಸಿ ಆ ಒಂದು ಕ್ಷೇತ್ರಕ್ಕೆ ಧರ್ಮಸ್ಥಳ ಅಂತ ಬಂದಿರೋದು. ಸುಖ ಸುಮ್ಮನೆ ಕುಡುಮ ಅನ್ನೋ ಒಂದು ಊರಿಗೆ ಸುಖ ಸುಮ್ಮನೆ ಧರ್ಮಸ್ಥಳ, ಧರ್ಮ ಮಾಡುವ ಸ್ಥಳ ಅಂತ ಸುಖ ಸುಮ್ಮನೆ ಬಂದಿಲ್ಲ ಸ್ನೇಹಿತರೆ. ಹಾಗೂ ಇದು ಸುಮಾರು ಜನಕ್ಕೆ ಗೊತ್ತಿರೋದೇ ವಿಚಾರ. ಹಾಗೂ ಇತ್ತೀಚಿನ ಒಂದು ಏನು ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು ತಮ್ಮ ಧರ್ಮಾಧಿಕಾರಿಗಳು ಆದ ನಂತರ ನಡೆದಿರುವ ಒಂದು ಉತ್ತಮವಾದ ವಿಚಾರಗಳು ಏನಪ್ಪ ಅಂದರೆ, ಅಲ್ಲಿ ಸುಮಾರು ಜನ ಭಕ್ತಾದಿಗಳು ಬರ್ತಾಯಿದ್ರು. ಅವರಿಗೆ ಏನೋ ಒಂದು ಭಕ್ತಾದಿಗಳಿಗೆ ಊಟ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು, ತುಂಬ ಅನ್ನ ಇಲ್ಲದೆ ಹೊಟ್ಟೆ ಹಸಿವಿನಿಂದ ಹೋಗ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ವೀರೇಂದ್ರ ಹೆಗ್ಗಡೆಯವರೇ ಸ್ವತಃ ತಾವೇ ನಿಂತು ಅನ್ನಪೂರ್ಣ ಅನ್ನುವ ಒಂದು ಅನ್ನ ಸ ದಾಸ ಅನ್ನದಾಸೋಹ ಅನ್ನೋ ಒಂದು ಕ್ಷೇತ್ರನ ಸ್ಥಾಪನೆ ಮಾಡಿ ಅಲ್ಲಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ, ಊಟ, ಹೊಟ್ಟೆ ತುಂಬ ಊಟ ಮಾಡಿ ಹೋಗಬೇಕು ಅಂತ ಅನ್ನಪೂರ್ಣ ಒಂದು ಇದು ಕೊಠಡಿಯನ್ನು ಪ್ರಾರಂಭಿಸಿದರು. ನಂತರ ಈಗ ಎಷ್ಟೋ ಬಡ ಮಂದಿ, ಬಡ ಒಂದು ಹೆಣ್ಣು ಗಂಡಾಗಿರ್ಬೋದು, ಅವ್ರಿಗೆ ಉಚಿತ ಸಾಮೂಹಿಕ ವಿವಾಹಗಳು ಮಾಡಿ ಎಷ್ಟೋ ಜನ ದುಡ್ಡುಗಳು ಇಲ್ದಿರೆ ಚ ಛತ್ರಗಳಿಗೆ ಹೋಗ್ದಿರ ತುಂಬ ಕಷ್ಟ ಆಗಿರೋದ್ರಿಂದ ಅಂಥವ್ರು ಬಂದು ಮದುವೆಗಳು ಮಾಡ್ಕೊಂಡಿರ್ಬೋದು. ಹಾಗೂ ನಮ್ಮ ಧರ್ಮಸ್ಥಳದಲ್ಲಿ ಒಂದು ಮಂಜುನಾಥ ಸ್ವಾಮಿ ಒಂದು ಕ್ಷೇತ್ರದಲ್ಲಿ ನಾವು ಮದುವೆ ಆದರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದಿರ್ಬೋದು. ಎಷ್ಟೋ ಸಾವಿರಾರು ಜನ ಮಂದಿ ಉಚಿತ ಸಾಮೂಹಿಕ ವಿವಾಹಗಳು ಮಾಡಿಕೊಂಡು ಎಷ್ಟೋ ಜನ ಒಂದು ಅದರ ಉಪಯೋಗ ಪಡ್ಕೊಂಡಿದ್ದಾರೆ. ಹಾಗೂ ಕಡಿಮೆ ವೆಚ್ಚದಲ್ಲಿ ಸಾವಿರಾರು ಜನಕ್ಕೆ ಶಿಕ್ಷಣ ಕೊಡ್ತಾ ಇದ್ದಾರೆ.
ಈಗಿನ ಒಂದು ಸಮಯದಲ್ಲಿ ಕಾಲೇಜುಗಳಿಗೆ ಲಕ್ಷ ಲಕ್ಷ ಡೊನೇಷನ್ಗಳನ್ನು ಕಟ್ಟಿ ಓದಿಸ್ತಾರೆ. ಆದರೆ ಧರ್ಮಸ್ಥಳ ಅಂದರೆ ಉಜಿರೆ ಎನ್ನುವ ಒಂದು ಗ್ರಾಮದಲ್ಲಿ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿರೋ ಗ್ರಾಮದಲ್ಲಿ ಸಾವಿರಾರು ಜನ ಏನು ಶಿಕ್ಷಣ ಪಡೀತಾ ಇದ್ದಾರೆ. ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಎಲ್ಲ ಕಡೆಯಿಂದನೂ ಅರ್ಧಕ್ಕೆ ಅರ್ಧ ಫೀಸ್ಗಳು ಕಡಿಮೆ ಇರುತ್ತೆ. ಅಂದರೆ ಬಡ ಮಕ್ಕಳಿಗೆ ಶಿಕ್ಷಣ ಒಂದು ಅನ್ನೋದು ಏನಿದೆ ಅದು ತುಂಬ ಅನುಕೂಲಕರವಾಗಿದೆ. ಹಾಗೂ ಮಂಗಳೂರಿನ ಸುತ್ತಮುತ್ತ ಏನು ನಮ್ಮ ಹಿಂದೂ ದೇವರುಗಳ ದೇವಸ್ಥಾನಗಳ ಶ್ರದ್ಧಾ ಕೇಂದ್ರಗಳಂತಿದ್ದಾವೆ, ಆ ದೇವಸ್ಥಾನಗಳು ಶಿಥಿಲಾವಸ್ಥೆಯಲ್ಲಿರುವ ಎಷ್ಟೋ ಸುಮಾರು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿರೋದು ಇದೇ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರೇ. ಮತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಮುಖಾಂತರ ಹಲವು ಗ್ರಾಮಗಳ ಅಭಿವೃದ್ಧಿ ಕೂಡ ಅಲ್ಲಿ ನಡೀತಾ ಇದೆ. ಇನ್ನು ಏನು ತುಂಬ ಮಳೆ ಬಂದು ಪ್ರವಾಹ ಉಂಟಾದಾಗ ಉತ್ತರ ಕನ್ನಡದಲ್ಲಿ ಲಕ್ಷಾಂತರ ಮನೆಗಳು ಈ ಧರ್ಮಸ್ಥಳ ವತಿಯಿಂದ ಕಟ್ಟಿಸಿಕೊಡಲಾಗಿದೆ. ಈಗ ಹೇಳಿ ಸ್ನೇಹಿತರೆ, ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿಚಾರದಲ್ಲಿ ನಾವು ಸುಖ ಸುಮ್ಮನೆ ದೂರುವುದು ಎಷ್ಟು ಸರಿ ಅಂತ. ಅಂದರೆ ನಾವು ಏನೋ ಸೌಜನ್ಯ ವಿಚಾರದಲ್ಲಿ ಪಾಪ ಹೆಣ್ಮಗುವಿಗೆ ಅನ್ಯಾಯ ಆಗಿದೆ, ಅದಕ್ಕೆ ಅದು ಹೋರಾಟ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಧರ್ಮಸ್ಥಳ ವಿರುದ್ಧ ಕೆಲವರು ಟಾರ್ಗೆಟ್ ಮಾಡ್ತಾ ಇರೋದು ಮೇಲ್ಭಾಗಕ್ಕೆ ಕಂಡು ಬರ್ತಾ ಇದೆ. ಯಾಕಂದರೆ ಇದು ಈ ವಿಚಾರ ಸೆನ್ಸೇಷನಲ್ ವಿಚಾರ ಅಂತ ಹೇಳ್ಬೋದು. ತಮ್ಮಲ್ಲಿ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ಮಾತ್ರ ಇದು ಅರ್ಥ ಆಗುತ್ತೆ. ಎಷ್ಟೋ ಸೊ ಒಂದು ದಿನಕ್ಕೆ ಎರಡು ವಿಡಿಯೋ ಆಗಿರ್ಬೋದು, ಮೂರು ವಿಡಿಯೋ ಆಗಿರ್ಬೋದು, ಕೇವಲ ಧರ್ಮಸ್ಥಳ ವಿಚಾರ ನಾನು ಮಾತಾಡಿದ್ರೆ ಲಕ್ಷಾಂತರ ಜನ ವ್ಯೂಸ್ ಬರುತ್ತೆ, ಈ ವಿಚಾರನೇ ನನಗೆ ತುಂಬ ಒಂದು ಕ್ಲಿಕ್ ಆಗ್ಬೋದು ಯೂಟ್ಯೂಬನ್ನು ಕೆಲವರು ಅಂದ್ಕೊಂಡಿರ್ಬೋದು. ಅದಕ್ಕೂ ಮೊದಲು ನಾವು ಯೋಚನೆ ಮಾಡಬೇಕಾಗಿರೋ ವಿಚಾರ ಏನಪ್ಪ ಅಂದರೆ, ನಮ್ಮ ಹಿಂದೂ ಧಾರ್ಮಿಕ ವಿಚಾರಗಳಲ್ಲಿ ಎಷ್ಟೋ ಜನ ಕೆಟ್ಟ ಹೆಸರುಗಳು ತರೋದಕ್ಕೆ ಅವಣಿಸ್ತಾ ಇದ್ರು. ಆದರೂ ಈ ಒಂದು ವಿಚಾರ, ಈ ನಮ್ಮ ಹಿಂದೂ ಧಾರ್ಮಿಕ ವಿಚಾರದ ಬಗ್ಗೆ ನಾವು ಮಾತಾಡ್ಬೋದಾ? ಅದಕ್ಕೂ ಮೊದಲು ಅದನ್ನು ನಾವು ತಲೆಯಲ್ಲಿ ಇಟ್ಕೊಬೇಕು. ಧರ್ಮ ಕೆಲವರು ಹೇಳ್ತಾರೆ ಧರ್ಮ ಏ ಇದು ಧರ್ಮಸ್ಥಳದಲ್ಲಿ ಆಗಿರೋ ವಿಚಾರಗಳಲ್ವಾ, ಧರ್ಮಸ್ಥಳ ಅಂತ ಹೇಳಿದ್ರೆ ಇನ್ನೇನು ಹೇಳ್ಬೇಕು ಅಂತ ಒಂದಷ್ಟು ಜನ ಮಾತಾಡ್ತಾರೆ. ಆದರೆ ಏನಪ್ಪ ಅಂದರೆ ಈಗ ಪ್ರತಿಯೊಂದು ಜಾಗದಲ್ಲಿ ಒಂದೊಂದು ಅವಘಡಗಳು ಏನೋ ನಡೆದೇ ಇರುತ್ತೆ. ಆದರೆ ಒಂದು ಈ ಧರ್ಮಸ್ಥಳ ಅನ್ನೋ ಒಂದು ಜಾಗದಲ್ಲಿ ನೂರಾರು ಕೊಲೆಗಳಾಯಿತು, ಸಾವಿರಾರು ಕೊಲೆಗಳಾಯಿತು ಅಂತ ಹೇಳುವುದರ ಮೂಲಕ ಕೆಟ್ಟ ಹೆಸರು ಬಂದೇ ಬರುತ್ತೆ. ಆ ಒಂದು ಶ್ರದ್ಧಾ ಕೇಂದ್ರಕ್ಕೆ ಕೆಟ್ಟ ಹೆಸರು ತರೋದನ್ನು ಸುಖ ಸುಮ್ಮನೆ ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸ್ ತಗೊಳ್ಳಿ, ತಮಗೆ ಒಂದು ಎಕ್ಸಾಂಪಲ್ ಆಗಿ ಕೊಡ್ತಾ ಇದ್ದೀನಿ. ಹಾಗೂ ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸ್ ಆಗಿರ್ಬೋದು, ಹಾಗೂ ಅಥವಾ ಜಯನಗರ ಫೋರ್ತ್ ಬ್ಲಾಕ್ ಆಗಿರ್ಬೋದು. ಏ ಜಯನಗರ ಫೋರ್ತ್ ಬ್ಲಾಕ್ಗೆ ಯಾವುದೋ ಒಂದು ಆಕ್ಸಿಡೆಂಟ್ ಆಯ್ತಂತೆ ಅಥವಾ ಏನೋ ಒಂದು ಕೃತ್ಯ ಆಯ್ತಂತೆ ಅಂತ ಹೇಳಿದ್ರೆ ಅದು ಜನರಲ್ ಆಗುತ್ತೆ. ಅದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆಗಳಲ್ಲೂ ಈ ಕಾಲಕ್ಕೆ ಒಂದು ಆಗಾಗ ನಡೀತಾ ಇರುತ್ತೆ. ಆದರೆ ಏ ಜಯನಗರ ಫೋರ್ತ್ ಬ್ಲಾಕಲ್ಲಿ ಒಂದು ಈ ಒಂದು ಏರಿಯಾದಲ್ಲಿ ನೂರಾರು ಆಕ್ಸಿಡೆಂಟ್ಗಳಾಗಿದೆ ಅಥವಾ ನೂರಾರು ಕೊಲೆಗಳಾಗಿದೆ ಅಥವಾ ಒಂದು ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸಲ್ಲಿ ನೂರಾರು ಆಕ್ಸಿಡೆಂಟ್ಗಳಾಗಿವೆ, ನೂರಾರು ಕೊಲೆಗಳಾಗಿವೆ ಅಂತ ಹೇಳಿದರೆ ಆ ಒಂದು ಏರಿಯಾಕ್ಕೆ ಏನು ಆ ಒಂದು ಏರಿಯಾ ಇದೆ, ಆ ಒಂದು ಏರಿಯಾಗೆ ಕಪ್ಪು ಚುಕ್ಕೆ ಬರುತ್ತೆ. ಅದು ಜನ ಅಲ್ಲಿ ಹೋಗೋದಕ್ಕೆ ಭಯ ಬೀಳ್ತಾರೆ. ಹಾಗೆ ಯಾಕೆ ಸೌಜನ್ಯ ಕೇಸ್ ವಿಚಾರ ತೆಗೆದುಕೊಂಡ ಮೇಲೆ ಧರ್ಮಸ್ಥಳ ವಿಚಾರ ಎತ್ತಬಾರ್ದ ಅಂತೇಳಿ ಎತ್ತರಿ. ಆದರೆ ನೂರಾರು ಜನ ಕೊಲೆಗಳಾಯಿದ್ರು, ಸಾವಿರಾರು ಜನ ಕೊಲೆಗಳಾದರು ಅಂತ ಹೇಳುವುದ್ರ ಮುಖಾಂತರ ಅದು ಧರ್ಮಸ್ಥಳ ಅನ್ನೋ ಒಂದು ಶ್ರದ್ಧಾ ಕೇಂದ್ರಕ್ಕೆ ಡೈರೆಕ್ಟಾಗಿ ಟಾರ್ಗೆಟ್ ಆಗುತ್ತೆ ಅಂತ ಹೇಳ್ಬೋದು. ಇದು ಈ ಈ ವಿಚಾರ ಸರಿಯಾಗಿ ಅರ್ಥ ಮಾಡ್ಕೊಬೇಕಾದ್ರೆ ಎಲ್ ಎಲ್ ಬಿ ಓದಬೇಕಾಗಿಲ್ಲ, ಎಂ ಬಿ ಬಿ ಎಸ್ ಓದಬೇಕಾಗಿಲ್ಲ, ಅಥವಾ I A S ಓದಬೇಕಾಗಿಲ್ಲ ಸ್ನೇಹಿತರೆ. ಇದು ಕಾಮನ್ ಸೆನ್ಸು. ಆದರೆ ಈ ಥರ ವಿಚಾರದಲ್ಲಿ ನಮ್ಮ ಸಾವಿರಾರು ಜನ ಯೂಟ್ಯೂಬರ್ಸ್ಗಳು ವಿಚಾರಗಳು ಈಗ ಸೌಜನ್ಯ ಕೇಸ್ ಸೌಜನ್ಯ ಕೇಸು ಅಂತ ಪ್ರತಿಭಟನೆ ವಿಚಾರದಲ್ಲಿ ಒಂದು ಸಾಮಾಜಿಕವಾಗಿ ಗುರುತಿಸ್ಕೊತಾ ಇದ್ದಾರೆ. ಈಗ ಆ ವಿಚಾರದಲ್ಲಿ ಸಿಕ್ಸ್ ಸೆನ್ಸ್ ಅಂತಲೇ ಹೇಳ್ಬೋದು. ಇದನ್ನು ಸೌಜನ್ಯ ಕೇಸ್ ಏನಾಗಿರ್ಬೋದು, ಅದನ್ನು ನ್ಯಾಯ ಸಿಗಲೇ ಸಿಗಬೇಕು, ಸಿಗುತ್ತೆ. ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಅಲ್ಲಿ ಎಷ್ಟೋ ಸಾವಿರಾರು ಜನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಂಡು ಅದಕ್ಕೆ ಆಶೀರ್ವಾದ ತಗೊಂಡು ಎಷ್ಟೋ ಜನಕ್ಕೆ ಒಳ್ಳೆಯದು ಆಗಿದೆ. ಅಲ್ಲಿ ಏನೋ ನಡಿ ನಡೆದಿದೆ ಒಂದು ಕೆಲವು ಕೃತ್ಯಗಳು, ಅದಕ್ಕೆ ನ್ಯಾಯ ಸಿಗುತ್ತೆ. ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಕೆಲವು ಜನಕ್ಕೆ ಕಣ್ಣಿಗೆ ಬಿದ್ದಿದೆ, ಅದಕ್ಕೆ ನ್ಯಾಯ ಸಿಗುತ್ತೆ, ಸಿಗಲ್ಲ ಅನ್ನೋ ಅಂತಲ್ಲ. ಆದರೆ ನಮ್ಮ ಒಂದು ಶ್ರದ್ಧಾ ಕೇಂದ್ರಕ್ಕೆ ವಿಚಾರದಲ್ಲಿ ಕೆಲವರು ಸೌಜನ್ಯ ಕೇಸ್ ಬಿಟ್ಟರು, ಧರ್ಮಸ್ಥಳ ಅನ್ನೋ ಕೇಸ್ ಹಿಡ್ಕೊಂಡ್ರು. ಆಗಲೇ ಹೇಳ್ದಂಗೆ ಧರ್ಮಸ್ಥಳದಲ್ಲಿ ನಡೆದಿರೋ ವಿಚಾರ ಧರ್ಮಸ್ಥಳ ಅಂತ ಹೇಳಿದ್ರೆ ಇನ್ನೇನು ಹೇಳಬೇಕು ಅಂತ ಹೇಳ್ತಾ ಇರಲ್ಲ. ಈ ಒಂದು ಸೆನ್ಸೇಷನಲ್ ಮ್ಯಾಟ್ರನ್ನ ತಲೆಯಲ್ಲಿ ಅರ್ಥ ಮಾಡ್ಕೊಂಡ್ರೆ ನಮ್ಮ ಹಿಂದೂ ಧರ್ಮದ ಒಂದು ಶ್ರದ್ಧಾ ಕೇಂದ್ರಕ್ಕೆ ಯಾವ ರೀತಿ ಕೆಟ್ಟ ಹೆಸರು ತರಬೇಕು ಅಂತ ಕೆಲವರು ಅವಣಿಸ್ತಾ ಇದ್ರಲ್ಲ, ಈಗ ಸುಲಭವಾಗಿದೆ ಅಂತ ಕೆಲವ್ರಿಗೆ ಈ ರೀತಿ ಒಂದು ಹ್ಯಾಡ್ ಆಗಿರ್ಬೋದು, ಇದರಲ್ಲಿ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಸೌಜನ್ಯ ಕೇಸ್ಗೆ ಒಂದು ಟ್ವಿಸ್ಟ್ ಸಿಗಲಿ, ನ್ಯಾಯ ಸಿಗಲಿ, ಧರ್ಮಸ್ಥಳದ ಹೆಸರು ಉನ್ನತಿಯಾಗಲಿ, ಇನ್ನೂ ಚೆನ್ನಾಗಿ ಆ ಧರ್ಮಸ್ಥಳದ ಒಂದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನಿದ್ದಾರೆ ಅವರಿಗೆ ಅವರ ಪ್ರಭಾವ ಇನ್ನೂ ತುಂಬ ಚೆನ್ನಾಗಿ ಬೆಳಗಲಿ. ತುಂಬ ನಮ್ಮ ಭಕ್ತಾದಿಗಳೇನಿದ್ದಾರೆ ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಅಂತ ಹೆಸರು ಕೇಳಿ ಭಯ ಪಡದೆ ಎಲ್ಲರೂ ತಮ್ಮ ಸಾಮಾನ್ಯ ಮಾಮೂಲಿನಂತೆ ಹೋಗಿ ಬರಲಿ, ತಮ್ಮ ದರ್ಶನ ದೇವರ ದರ್ಶನ ಮಾಡ್ಕೊಂಬರಲಿ. ಹಾಗೂ ಅಲ್ಲಿ ನಡೆದಿದ್ದ ಏನೋ ಒಂದು ಸ್ವಲ್ಪ ಒಂದು ಕೃತ್ಯಗಳು, ಸೌಜನ್ಯ ಕೇಸಾಗಿರ್ಬೋದು, ಇನ್ನು ಯಾವುದೇ ಕೃತ್ಯಗಳು ಅವ್ರಿಗೆ ಒಂದು ನ್ಯಾಯ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಚಾರದ ಮಾತಾಡೋ ಅಗತ್ಯ ಅಷ್ಟೇನೆ ಇಲ್ದಿದ್ರು ಈಗ ಸುಖ ಸುಮ್ಮನೆ ಧರ್ಮಸ್ಥಳವನ್ನೇ ಒಂದು ಟಾರ್ಗೆಟ್ ಮಾಡ್ಕೊಂಡು ಅತಿ ಹೆಚ್ಚಿನವಾಗಿ ತುಂಬ ಜನಗಳು ಮಾತಾಡ್ತಾ ಇರೋದ್ರಿಂದ ನಾನು ಈ ಒಂದು ಧರ್ಮಸ್ಥಳದ ಮತ್ತೊಂದು ಅಂದರೆ ಎರಡನೇ ವಿಡಿಯೋ ಮಾಡಬೇಕಾಯಿತು. ಸ್ನೇಹಿತರೆ, ಈಗ ಎಸ್ ಐ ಟಿ ಅಂತ ಏನೋ ನೇಮಿಸಿದ್ದಾರೆ, ಇನ್ಸರ್ಚ್ ಮಾಡ್ತಾರೆ, ನ್ಯಾಯ ಸಿಗುತ್ತೆ, ಅದರಲ್ಲೇನೋ ಎರಡನೇ ಒಂದು ಮಾತಿಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ಸುಮಾರು ವಿಚಾರಗಳು, ಸುಮಾರು ಹೆಚ್ಚು ಒಂದು ಡಿಫ್ರೆನ್ಸ್ಗಳು ವಿಚಾರಗಳಿದ್ದಾವೆ. ಅದ್ರ ಕಡೆ ಕೆಲವು ಗಮನ ಕೊಡಲಿ ತಮ್ಮ ಯೂಟ್ಯೂಬರ್ಗಳಿಗೆ, ನಮ್ಮ ಸ್ನೇಹಿತರಿಗೆ ಅಂತ ಹೇಳ್ತಾ ಈ ಒಂದು ವಿಚಾರದಲ್ಲಿ ಇನ್ನೂ ಅಗತ್ಯ ಬಿದ್ದರೆ ಈ ಮತ್ತೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ನನ್ನ ಸತ್ಯಾಸತ್ಯತೆಯನ್ನು, ಕೇವಲ ಸತ್ಯವನ್ನು ಮಾತಾಡುವ ವಿಚಾರಕ್ಕೆ ನಾನು ಯೂಟ್ಯೂಬ್ ಮಾಡಿರೋದು. ಅದಕ್ಕೋಸ್ಕರ ನಾನು ಪ್ರತಿದಿನ ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ಯಾವುದೇ ವಿಚಾರ ತಿಳ್ಕೊಂಡ್ರು ಸತ್ಯ ತಿಳ್ಕೊಂಡು ಅಷ್ಟೇ ನಾನು ವಿಡಿಯೋ ಮಾಡೋದು. ಅದಕ್ಕೋಸ್ಕರ ಸ್ನೇಹಿತರೆ, ನಂದು ಸ್ವಲ್ಪ ವಿಡಿಯೋಗಳು ಡಿಲೀಟ್ ಸಾರಿ ಡಿಲೇ ಆಗ್ತಾ ಇರೋದು ಅಂತ ಹೇಳ್ತಾ ಈ ಒಂದು ವಿಚಾರಕ್ಕೆ ತಮಗೆ ಏನು ಅನ್ನಿಸ್ತು, ಈ ಒಂದು ವಿಚಾರ ತಮಗೆ ಸರಿ ಅನಿಸಿದ ಅನಿಸಿದರೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಇವ್ರ ಇನ್ನೂ Veera sandesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಚಾರನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಣ್ಣಪ್ಪ ಸ್ವಾಮಿ, ಜೈ ಮಂಜುನಾಥ ಸ್ವಾಮಿ.